Channel. ಹೇಗಿದ್ದೀರಾ ಎಲ್ಲರೂ? ನಾನು ಸೂಪರ್ ಆಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ. ಹಾಯ್ ಹಾಯ್ ಹಾಯ್, ಗೊತ್ತಾಗ್ಲಿಲ್ಲ ಯಾರಂತೇಳಿ. ಹೇಗಿದ್ದೀರಾ? ರಾಹುಲ್ ಹಾಯ್ ಅಕ್ಕ, ಹಾಯ್. ಹೇಗಿದೆಯಾ ರಾಹುಲ್? ಚೆನ್ನಾಗಿದೆಯಾ? ಊಟ ಆಯ್ತಾ? ಹ್ಮ್, ನಾನು ಸೂಪರ್ ಆಗಿದ್ದೇನೆ. ನಂದು ಟಿಫನ್ ಆಯಿತು. ಅನ್ನ ಸಾರು ಮಾಡಿದ್ವಿ, ಅನ್ನ ಸಾರು, ರೊಟ್ಟಿ, ಪಲ್ಯ. ಹಾಂ ಅಕ್ಕ, ನಾವು ನಮ್ಮದು ಆಯಿತು ಊಟ. Hi hi hi. ಮತ್ತೆ ಅಕ್ಕ ಹೇಳಬೇಕು ಎಲ್ಲ, ನಿಮ್ಮದೇ ಹೇಳಬೇಕು ಎಲ್ಲ ಸಮಾಚಾರ. ಏನಿವತ್ತು ಸಂಡೇ, ಎಲ್ಲರೂ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀರಾ? ಹಾಯ್. ದಸರಾ ಹಬ್ಬ ಜೋರಾಗಿ ಮಾಡ್ತೀರಾ? ದಸರಾ ಹಬ್ಬ ಜೋರಾಗಿ ಏನಿಲ್ಲ, ದೀಪಾವಳಿ ಜೋರಾಗಿ ಮಾಡ್ತೇವೆ. ದಸರಾ ಮೀಡಿಯಂ ಹಬ್ಬ ನಮಗೆ. ಅಂದರೆ ಅಲ್ಲಿ ಬೆಂಗಳೂರಲ್ಲಿ ಇದ್ದಾಗಾದ್ರೆ ಮಾತ್ರ ಚೆನ್ನಾಗಿ ಇದು ಮಾಡ್ತಿದ್ವಿ, ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ವಿ. ಕಂಪ್ನಿಗೆ ಹೋಗ್ತಿದ್ನಲ್ಲ, ಹಾಗಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ವಿ ನಾವು, ಗ್ರ್ಯಾಂಡಾಗಿ ರೆಡಿ ಆಗ್ತಿದ್ವಿ. ಇಲ್ಲಿ ಮನೆಯಲ್ಲೇ ಇರ್ತೇವಲ್ಲ, ಹಾಗಾಗಿ ಅಷ್ಟಕ್ಕಷ್ಟೇ. Bhim Reddy hi sister, hi. Okay. ಮತ್ತೆ ಏನು ಸಮಾಚಾರ ಎಲ್ಲರದು? ಏನು ಹಬ್ಬ ಜೋರ? ಸಂಡೇ ಏನು ಸ್ಪೆಷಲ್ ಇವತ್ತು?
ಆಂಟಿ ಎಪ್ಪಿನ ಅದ.
ಪಿನ್ನ ಪಿನ್ನ ಏರ್ಪಿನ ಏರ್ಪಿನ್ ಇಲ್ಲ, ಅವು ಇವು ಅದ ನೋಡಿ.
ಎಪ್ಪಿನ. ಅಂಕಲ್ ದೊಡ್ಡ ಇದೆ.
ದೊಡ್ಡವ ಇವ.
ಎಷ್ಟಂತೆ?
ಐದು ರೂಪಾಯಿ.
ಎರಡು ಕೊಡು. ಐದು ಅಂತೆ.
ಹಾಂ,
ಐದು ರೂಪಾಯಿ ಕೊಂದನಂತೆ.
ಇದು ಐದು ರೂಪಾಯಿ.
ಒಂದು ಕ್ಲಿಪ್ ಕೊಡಂತೆ.
ಯಾವ್ದ್ರಲ್ಲಿ
ಮೊನ್ನೆ ಐದು ರೂಪಾಯಿ ತೊಗೊಂಡೋಗಿದ್ದೆ.
ಯಾವ್ದು ನೋಡ್ರಿ?
ಕಲರ್ ನಾನು ಕೊಟ್ಟಿದ್ದೆ ಅಂತೆ. ಆ ಕಲರ್.
ಯಾವ್ದು ಇದರಲ್ಲಿ? ಇದ್ರಾಗ ಇದ್ರಾಗ ಅವಿ ಇದು ಹದಿನೈದು ರೂಪಾಯಿ ಅವಿ.
ಹಾಂ ಹಾಂ. ಅಲ್ಲಂತೆ, ಮೊನ್ನೆ ಬೇರೆ ಕೊಟ್ಟಿದ್ವಿ.
ಯಾವುದು ಅವು ಐದು ರೂಪಾಯಿದಾ?
ಹಾಂ
ಇವ ಇದ್ರಾಗ ಮೂರ ಕಲರ್ ಅದ ನೋಡು.
ಹಾಂ.
ಇವು ಅಂದ್ರೆ ಎರಡ ಕಲರ್ ಅದ, ಗೋಲ್ಡ್ ಅದಾವ ಮತ್ತೆ ಇದೈತಿ. ಮತ್ತೆ ಐದು ರೂಪಾಯಿದು ಇದೈತಿ ನೋಡಿ ಇದ್ರಾಗ
ಚಲೋ ಐತಂತೆ. ಇದನ್ನು ಕೊಟ್ಟು.
ಪಿಂಕ.
ಹಾಂ.
ಹಾಯ್ ಮೇಡಮ್, ಟೀ ಆಯ್ತಾ? ಹಾಂ, ನಮ್ದಾಯ್ತು, ನಿಮ್ದಾಯ್ತಾ ಮಂಜು? ಸಾರಿ, ಕಸ್ಟಮರ್ ಬಂದಿದ್ರು, ಹಾಗಾಗಿ ಸ್ವಲ್ಪ ಅಟೆಂಡ್ ಮಾಡಬೇಕಾಗಿತ್ತು. ಹ್ಞೂ, ಮತ್ತು ಏನು ಸಮಾಚಾರ ಎಲ್ಲರದು? ಇದೇ ಎಂಟನೇ ತಾರೀಕು ಅಂದರೆ ನ ಅಕ್ಟೋಬರ್ ಎಂಟು ಮಂಗಳವಾರ ನಾನು ನಮ್ಮ ಕೆರೂರು ಸಂತೆಗೆ ಹೋಗ್ತಾ ಇದ್ದೇವೆ. ಲೈವು ಲೈವಿಗೆ ಹೋಗ್ತಾ ಇದ್ದೇನೆ. ಅಂದರೆ ಕೆರೂರು ಸಂತೆಯಲ್ಲಿ ನಮ್ಮ ಸಂತೆಯಲ್ಲಿ ಏನು ಸಿಗುತ್ತೆ ಮತ್ತು ನಮ್ಮ ಕೆರೂರು ಸಂತೆ ಯಾವುದಕ್ಕೆ ಫೇಮಸ್ಸು ಅಂತೇಳಿ ನಾನು ನಿಮ್ಗೆ ಇದು ಮಾಡಿಕೊಡ್ತೇನೆ. ಲೈವ್ ಎಲ್ಲಿ ಆದಷ್ಟು ಜಾಸ್ತಿ ಜನ ಲೈವಿಗೆ ಜಾಯ್ನ್ ಆಗಿ. ಹಾಯ್ ರೀ ಮೇಡಮ್. ಹಾಯ್ ಆಕಾಶ್. ಟೈಮು ಬಂದು ಲೈವಿಗೆ ಅಂದರೆ ಎಷ್ಟು ಗಂಟೆ? ಒಂಬತ್ತು ಗಂಟೆಗೆ ನಾನು ಲೈವಿಗೆ ಬರ್ತೇನೆ. ನಾನು ಸಂತೆಗೆ ಹೋಗೋದೇ ಒಂಬತ್ತು, ಎಂಟೂವರೆ ಒಂಬತ್ತು ಗಂಟೆಗೆ ಹೋಗ್ತೇನೆ. ಆದಷ್ಟು ಜಾಸ್ತಿ ಜನ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ರಫಿ ನಮಸ್ಕಾರ ಮೇಡಮ್, ಬಾಗಲಕೋಟೆ. ನಮಸ್ಕಾರ ರಫಿ ಅವರೇ, ಹೇಗಿದ್ದೀರಾ? ಶಿವು ಹಾಯ್ ಹಾಯ್. ಊಟ ಆಯ್ತಾ? ಹಾಂ, ನಮ್ದಾಯ್ತು, ನಿಮ್ದಾಯ್ತಾ? ರಾಜೇಶ್ ನಾಯಕ್ ಹಾಯ್. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಏನು ಸೌಂಡು? ಪಕ್ಕದಲ್ಲಿ ಬಟ್ಟೆ ಹೊಲಿತಾ ಇದ್ದಾರೆ, ಆ ಸೌಂಡ್ ಸ್ವಲ್ಪ. Thank you thank you Rashid ಅವರೇ. ಎಲ್ಲರೂ ಮಂಗಳವಾರ ಎಂಟನೇ ತಾರೀಕು ಲೈವಿಗೆ ಜಾಯಿನ್ ಆಗ್ತೀರಲ್ಲ ಒಂಬತ್ತು ಗಂಟೆಗೆ? ನಮ್ಮ ಸಂತೆ ಕೆರೂರು ಸಂತೆ ತುಂಬಾನೇ ಫೇಮಸ್. ಯಾವುದಕ್ಕೆ ಫೇಮಸ್ ಅಂತೇಳಿ ನಾನು ಅಲ್ಲಿ ಸಂತೆಯಲ್ಲೇ ಹೇಳ್ತೇನೆ ನಾನು ನಿಮಗೆ. ಆದಷ್ಟು ಜಾಸ್ತಿ ಜನ ಎಂಟನೇ ತಾರೀಕು ಲೈವಿಗೆ ಜಾಯಿನ್ ಆಗಿ ಪ್ಲೀಸ್. ಟೈಮ್ ಬಂದು ಒಂಬತ್ತು ಗಂಟೆ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾನು ಸಂತೆಗೆ ಹೋಗ್ತಾ ಇದ್ದೇವೆ. ಫೋನ್ ದೂರ. ಮತ್ತೆ ಏನು ಸಮಾಚಾರ ಎಲ್ರದು? ಯಾವ ಊರು ನಿಮ್ಮದು ರಾಜೇಶ್? ನಮ್ಮೂರು ಬಾಗಲಕೋಟೆ, ಬಾಗಲಕೋಟೆ ಹತ್ರ ಕೆರೂರು ನಮ್ಮದು ಊರು. ಮೇಡಮ್ ಆಪ್ಕಾ ಬ್ಯೂಟಿ ಪಾರ್ಲರ್ ಬಾಗಲಕೋಟೆ ಮೇ ಹೈ. ನಮ್ಮದು ಇವಾಗ ಫಸ್ಟಿಗೆ ಬಾಗಲಕೋಟೆಯಲ್ಲಿತ್ತು ಪಾರ್ಲರು, ಇವಾಗ ನಾವು ಕೆರೂರಿಗೆ ಶಿಫ್ಟ್ ಆಗಿದ್ದೇವೆ. ಲಂಗ ದಾವಣಿ ಸಾಂಗ್ ಮಾತ್ರ ಬೆಂಕಿ. ಚೆನ್ನಾಗಿದೆ ಸಾಂಗ್ ಮಾತ್ರ, ನನಗೂ ಇಷ್ಟ ಆಯಿತು, ತುಂಬಾನೇ ಇಷ್ಟ ಆಯಿತು ಲಂಗ ದಾವಣಿ ಸಾಂಗು.
ಏನು ಮಾಡಕತ್ತೀರಿ? ನಾವು ಪಾರ್ಲರಲ್ಲಿ ಇದ್ದೇವೆ, ಹಾಗಾಗಿ ಏನು ಮಾಡೋಕ್ಕಾಗ್ತಿಲ್ಲ ಇವಾಗ. ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಿದ್ದೇವೆ. ಎಲ್ಲಿ ನೋಡಿದ್ರು ಲಂಗ ದಾವಣಿ ಸಾಂಗೇ ಇವಾಗ. ಸಖತ್ ಟ್ರೋಲ್ ಆಗ್ತಾ ಇದೆ ಲಂಗ ದಾವಣಿ ಸಾಂಗು. ಹ್ಮ್ ಇವಾಗ ಪರವಾಗಿಲ್ವಾ? ಸೊ your parlour, ನಮ್ಮ ಪಾರ್ಲರ್ ಚೆನ್ನಾಗಿ ನಡೀತಾ ಇದೆ ಇವಾಗ. ಪಾರ್ಲರ್ ಇರೋದು ಕೆರೂರಲ್ಲಿ. Hi hi hi. ಹ್ಮ್ ಎಂಟನೇ ತಾರೀಕು ಆದಷ್ಟು ಜಾಸ್ತಿ ಜನ ಲೈವಿಗೆ ಜಾಯಿನ್ ಆಗ್ತೀರಲ್ವಾ? Hi Vicky. Rajesh super, thank you. Hi hi hi. ಇದೇ ಎಂಟನೇ ತಾರೀಕು ನಾನು ನಮ್ಮ ಕೆರೆ ಸಂತೆಗೆ ಹೋಗ್ತಾ ಇದ್ದೇನೆ. ಆದಷ್ಟು ಎಲ್ಲರೂ ಲೈವಿಗೆ ಜಾಯಿನ್ ಆಗಿ. ಟೈಮ್ ಬಂದು ಒಂಬತ್ತು ಗಂಟೆ. Sharanya hi, Karthik hi hi, Nagaraj hello hi. Today work is completed. Comfortable ಆಗಿದೆಯಾ? ಓಕೆ, ನಿಮ್ಮದು ವರ್ಕ್ ಚೆನ್ನಾಗಿ ನಡೀಲಿ. ಎಲ್ಲರೂ ಎಂಟನೇ ತಾರೀಕು ಲೈವಿಗೆ ಜಾಯ್ನ್ ಆಗಿ ಒಂಬತ್ತು ಗಂಟೆಗೆ ಎ ಎಮ್, ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾನು ನಮ್ಮ ಕೆರೆ ಸಂತೆಗೆ ಹೋಗ್ತಾ ಇದ್ದೇನೆ. ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಊಟ ಅಕ್ಕ? ನಾಗರಾಜ್, ನಮ್ಮದು ಊಟ ಆಯಿತು, ನಿಮ್ದಾಯ್ತಾ? ಏನು ಮಾಡಿದ್ರಿ ಊಟಕ್ಕೆ? Full nice, thank you.
ಆದಷ್ಟು ಜಾಸ್ತಿ ಜನ ಲೈವಿಗೆ ಜಾಯ್ನ್ ಆಗಿ, ಬೇಗ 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 ಜಾಯ್ನ್ ಆಗಿ ಲೈವಿಗೆ. ಓಕೆ, ನಮ್ಮ ಪಾರ್ಲರ್ ತೋರಿಸ್ತೇನೆ. ನಮ್ಮದೊಂದು ಚಿಕ್ಕ ಪಾರ್ಲರ್. ಹಾಯ್ ಸರು, ಹಾಯ್. ಬ್ಯಾಂಗಲ್ಸ್ ನೋಡಿ, ಇವಾಗ ಇದಿದೆ ಬ್ಯಾಂಗಲ್ಸು ದಸರಾಕ್ಕೆ. ಯಾವ ಬ್ಯಾಂಗಲ್ಸ್ ತಗೊಂಡ್ರು ನೂರ ಐವತ್ತು ರೂಪಾಯಿ. ನೋಡಿ ಚೆನ್ನಾಗಿದ್ದಾವೆ ಬ್ಯಾಂಗಲ್ಸ್ಗಳು. ಯಾವ ಬ್ಯಾಂಗಲ್ಸ್ ತಗೊಂಡ್ರು ನೂರ ಐವತ್ತು ಇವು. ನೋಡಿ, ಇದು ನೂರು ರೂಪಾಯಿ ಇದು ಬ್ಯಾಂಗಲ್ಸ್. ಇದಕ್ಕೆ ಯಾವುದೇ ಬ್ಯಾಂಗಲ್ಸ್ ತಗೊಂಡ್ರು ನೂರ ಐವತ್ತು ರೂಪಾಯಿ. ಇದು ಮುನ್ನೂರು ರೂಪಾಯಿ. ಅಂದರೆ ಇದು ಸಿಕ್ಸ್ ಸೆಟ್ಟಿಂದಿದೆ, ಹಾಗಾಗಿ ಇವು ಕೆಳಗಡೆವು ಇವು ನೂರ ಐವತ್ತು. ದಸರಾ ಆಫರ್. ನೀ ಕೆರೂರು ಸಂತೆಗೆ ಹೋದಾಗ ಬನ ದನದ ಬಜಾರ್ ತೋರಿಸು. ಪಕ್ಕ ದನದ ಬಜಾರು, ಆಡು, ಮೇಕೆ, ಕುರಿ ಎಲ್ಲ ಬಜಾರು ತೋರಿಸ್ತೇವೆ ನಾವು.
ಮಮ್ಮಿ,
ನಿಮ್ಮ ಲಿಪ್ ಚೆನ್ನಾಗಿದೆ, thank you.
Cooker ಒಳಗ ನೀರ್ ಎಷ್ಟ್ ಹಾಕೋದು?
ನಮ್ಮೂರು ಯಾವುದಕ್ಕೆ ಫೇಮಸ್ ಅಂತೇಳಿ ಗೊತ್ತು, ಎಲ್ಲರಿಗೂ ಗೊತ್ತೇ ಇದೆ Kerur.
ಒಂದ್ ಬಟ್ಲ ಹಾಕ್ತಿಲ್ಲ, ಮತ್ತೆ ಎರಡ್ ಬಟ್ಲಕ್ ಹಂಗ ಹಾಕೋದು.
Rajkumar, how are you? ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ? ಯಾಕೆ ಇಷ್ಟು ದಿನ ಆಯಿತು ಲೈವಿಗೆ ಜಾಯಿನ್ ಆಗಲಿಲ್ಲ? ಆರಾಮ್, ನಾನು ಆರಾಮಾಗಿದ್ದೇನೆ ರಾಜ್ಕುಮಾರ, ನೀವು ಹೇಗಿದ್ದೀರಾ?
ಆರಾಮ್ ವರ್ಕಲ್ಲಿ ಬ್ಯುಸಿ ಇದ್ದೆ. ಹೀಗೆ ವರ್ಕಲ್ಲಿ ಯಾವಾಗಲೂ ಬ್ಯುಸಿ ಆಗಿರಿ, ವರ್ಕ್ ನಿಮಗೆ ಚೆನ್ನಾಗಿ ಕೈ ಹಿಡೀಲಿ. ಹಾಯ್ ಅಕ್ಕ. ಹಾಯ್ ಚೋಟು, ಹೇಗಿದೆಯಾ ಚೋಟು? ಏನು ಸಮಾಚಾರ ಅಕ್ಕ? ಏನಿಲ್ಲ ಚೋಟು, ಹೇಳಬೇಕು. ಡ್ಯೂಟಿಗೆ ರಜೆನಾ ಇವತ್ತು?
ಮಮ್ಮಿ, ನೀರು ನೀರು ಅನ್ನಕ್ಕೂ.
ತಗೊಂಡು ಕೊಡ ತುಂಬಿ ನಾನು ಅದೊಂದು ತುಂಬಿ ನಾನು ನಿಮ್ಮ ತಾತ ಬರ್ಗಿ ತುಂಬ್ಕೊಂಬರ್ರಿ ಅಂತಂದ್ರೆ ತುಂಬ್ಕೊಂಬರ್ಲಕ್ಕಾಗಲ್ಲ.
ಮತ್ತೆ ಏನು ಸಮಾಚಾರ ಎಲ್ರು? ಸಂಡೇ ಸಂಡೇ ಸ್ಪೆಷಲ್ ಏನು ಇವತ್ತು? ಹಾಯ್ ಭೀಮು ಅವರೇ.
ಏನು ಹೇಳ್ತಾರ?
Manju hi.
ಪ್ರತಿಯೊಂದಕ್ಕೂ ನನಗೆ ಓದಿ ಹೊಡ್ಸಂತಾರ.
Bangalore parlour open ಮಾಡಿದ್ದೀರಾ? ಬ್ಯಾಂಗ್ಳೂರಲ್ಲಿ ಪಾರ್ಲರ್ ಓಪನ್ ಮಾಡಿಲ್ಲ ನಾವು, ಇಲ್ಲಿ ಕೆರೂರಲ್ಲಿ ಓಪನ್ ಮಾಡಿದ್ದೇವೆ ಪಾರ್ಲರು. ಫೈನ್ ಅಕ್ಕ. ಓಕೆ ಚೋಟು, ಟಿಫನ್ ಆಯ್ತಾ? Balaji hi. Okay, good luck, thank you. ಯಾರು ನನ್ನ ಚಾನಲ್ನ ಮೊದಲು ಬಾರಿ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೇ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ, ಯಾಕೆಂದರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ನಂಜಪ್ಪ ಹಾಯ್, ಹೇಗಿದ್ದೀರಾ?
ಅವ್ರು ಅವಾಗ ಕ್ಯಾನ್ ತುಂಬಿಡ, ತುಂಬಲಿಲ್ಲ ನೀವು. ನೀರು ಹೋಗಿ ಬಿಟ್ಟಾಯ್ತು.
ಮತ್ತೇನು ಮಾಡ್ಬೋದು? ಅದಕ್ಕೇನು ಮಾಡೋದು ನಾವು? ಮತ್ತೆ ಬಂದ ತುಂಬು. ಈಗ ತುಂಬಲಿಲ್ಲ ಟ್ಯಾಂಕ.
ಮತ್ತೆ ಏನು ಸಮಾಚಾರ ಎಲ್ರದು? ಎಲ್ರದು ಟಿಫನ್ ಊಟ ಆಯಿತಾ?
ಟ್ಯಾಂಕ್ ಅಲ್ಲ, can can.
Tank ತುಂಬಿಲ್ಲ.
ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡಿ, ಜಾಸ್ತಿ ಜನ
ಹಾಂ, ದಾವಳಿ ತುಂಬಿಲ್ಲ ಆಗ್ತೈತೆ.
ಜಾಸ್ತಿ ಜನ ಲೈಕ್ ಮಾಡಿ. Raj hi madam. Hi Raj ಅವರೇ.
ಬೇಗ ಬರ್ತೀರಾ? ಮತ್ತಿಂದ ಹೋಗ್ತೀರಾ?
ಬರ್ತೇನೆ, ಅಲ್ಲಿ ಪಿಕಪ್ ಹೋಗ್ಬೇಕು.
ಬರೋಣ.
ಎರಡು ನೀನೇ ಮಾಡು.
Adivesh, hello sweet sister, good morning. Gokak, ನಾನು ಚೆನ್ನಾಗಿದ್ದೇನೆ.
ಎರಡು ನೀನೇ ಮಾಡು.
Very very good morning brother. ಹೇಗಿದ್ದೀರಾ ನೀವು? ಆಯ್ತಾ ಊಟ ಆಯ್ತಾ? Malayalam, okay okay. Aditya
ಇಲ್ಲೇ ತಂದವ.
hi.
ಭಾಳ
Rajkumar, okay, take care, bye bye Rajkumar.
ನೆನೆಗೆ ಮತ್ತೆ ಹ್ಞೂ, ತೆಗಿ ಇನ್ನೊಂದು ಸ್ವಲ್ಪ. ಇನ್ನೊಂದು ಇನ್ನೊಂದು ಸ್ವಲ್ಪ ತೆಗೆದಿಡು ಅಷ್ಟೆ.
Hi hi.
ಭಾಳ ಉಪ್ಪು ತಿನ್ನಬಾರ್ದು.
<laughs> Hi hi ಎಲ್ರಿಗೂ ಹಾಯ್. ಆದಿತ್ಯ ಅವರೇ, ಏನು ಸಮಾಚಾರ? Okay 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 brother. Prabhu, ನಮ್ಮ ಮೈಸೂರು ದಸರಾಗೆ ಬರ್ತೀರಾ ಗ್ಯಾರಂಟಿ? ದಸರಾಗೆ ನಮ್ಮದು ಮ ಇಲ್ಲಿ ನಾವು ಬ್ಯುಸಿ ಆಗಿರ್ತೇವೆ, ಯಾಕೆಂದರೆ ನಮ್ಮದು ಆಂಜನೇಯ ದೇವಸ್ಥಾನ ಇದೆಯಲ್ಲ, ಪಾಲ್ಕಿ ಹೋಗುತ್ತೆ, ಹಾಗಾಗಿ ಸ್ವಲ್ಪ ಬ್ಯುಸಿ ಅವತ್ತು. ನಾವು ಘಟ್ಟ ಹಾಕ್ತೇವೆ, ಒಂದಿನದ ಘಟ್ಟ ಹಾಕಿರ್ತೇವೆ. ಹಾಗಾಗಿ ಎಲ್ಲೂ ಈ ದಸರಾಕ್ಕೆ ಮಂಗ್ಳೂರಿಗೆ ಹೋಗ್ಬೇಕಂತಿದ್ದೆ, ಎಲ್ಲಿಗೂ ಹೋಗೋಕ್ಕಾಗಲ್ಲ ಇವಾಗ. ಹಾಯ್ ಗೋಪಾಲ್. ಆದರೆ ತುಂಬಾ ಬೇಜಾರಾಗ್ತಾ ಇದೆ, ಯಾಕೆಂದರೆ ಇವಾಗ ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ ಅಂತೇಳಿ ಬೇಜಾರಾಗ್ತಾ ಇದೆ. ಆನಂದ್ ಪಾಟೀಲ್ ಹಾಯ್, ಹೇಗಿದ್ದೀರಾ?
ಅಜವೇಶ್ ಬ್ರದರ್ ಅವರೇ, ನಾವು ಇವಾಗ ಎಂಟನೇ ತಾರೀಕು ನಮ್ಮ ಕೆರೆ ಸಂತೆಗೆ ಹೋಗ್ತಾ ಇದ್ದೇವೆ. ಆವಾಗ ಆವತ್ತು ಲೈವಿಗೆ ಬರ್ತಾ ಇದ್ದೇನೆ. ನೀವೆಲ್ಲರೂ ಲೈವಿಗೆ ಜಾಯಿನ್ ಆಗಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಸಂತೆ, ನಮ್ಮೂರ ಸಂತೆ ಯಾವುದಕ್ಕೆ ಫೇಮಸ್ಸು, ನಮ್ಮೂರ ಸಂತೆಯಲ್ಲಿ ಏನು ಸಿಗುತ್ತೆ ಅಂತೇಳಿ ನಾನು ನಿಮಗೆ ಲೈವಲ್ಲಿ ತೋರಿಸ್ತೇನೆ ಎಲ್ಲ. ಓಕೆ ಓಕೆ ಆನಂದ್ ಅವರೇ. ನಾಗರಾಜ್, I love you ಅಕ್ಕ. Love you so much brother. You from? ನಮ್ಮದು ಬಾಗಲಕೋಟೆ, ಬಾಗಲಕೋಟೆ ಹತ್ರ ಕೆರೂರು. ಪ್ರಭಾ ಹಾಯ್. ಪ್ರಭಾ ಅವರೇ, ನೀವು ಹಾಕಿರೋ ವಿಡಿಯೋಸ್ ಎಲ್ಲ ನೋಡಿದೆ, ಸೂಪರ್ ಆಗಿದೆ, ನಂಗೆ ಇಷ್ಟ ಆಯಿತು. ನಾನೇ ಬೊಕ್ಕ ಏನಿಲ್ಲ, ಹೇಳಬೇಕು ಎಲ್ಲ ಸಮಾಚಾರ ನಿಮ್ಮದೇ. ನೀವು ಸಾಂಗ್ ತುಂಬಾನೇ ಚೆನ್ನಾಗಿ ಹಾಡ್ತೀರಾ, ನಮಗೂ ಸ್ವಲ್ಪ ಹೇಳ್ಕೊಡಿ. ನೆಕ್ಸ್ಟ್ ಏನೋ ಸರಿಗಮಪಗೆ ಸೆಲೆಕ್ಟ್ ಆದರೂ ಆಗ್ಬೋದು ನಾವು. ನೀವು ಯಾಕೆ ಟ್ರೈ ಮಾಡಬಾರ್ದು ಸರಿಗಮಪಗೆ? ಚೆನ್ನಾಗಿದೆ, ವಾಯ್ಸ್ ಮಾತ್ರ ಸಖತ್ತಾಗಿದೆ. ಏನ್ ಮಾಡ್ತಾ ಇದ್ದೀರಾ ಬಾವಿ? ಯಾವುದು ಚಿಕ್ಕದ ದೊಡ್ಡದ? ಇದಾ ಚಿಕ್ಕದ? ಚಿಕ್ಕದ್ ಬೇಕಾ? ಇದಕ್ಕೆ ಮೂವತ್ತೈದು ರೂಪಾಯಿ ಅವಿ, ಇನ್ನೂ ಐದು ರೂಪಾಯಿ ಕೊಡ್ಬೇಕು. ನೋಟ್ ಯಾಕೆ ಹಿಂಗಾಗ್ಬಿಟ್ಟೈತಿ, ಮಕ್ಕೊಂಡೈತದ.
ಇದಾವೆ ಹತ್ತು ರೂಪಾಯಿ ಅದಕ್ಕೆ. ಹಾಂ, ಹಾಂ, ಇವಾಗ ಐದು ರೂಪಾಯಿ ತರ್ತೀಯಲ್ಲ, ಅವಾಗ ತಗೊಂಬ. ಹ್ಞೂ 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 ತಗೋ. ಈ ಸರಿಗಮಪ ಹೋಗೋ ರಂಗೆ ಇಲ್ಲ ಅಂದರೆ ಹೇಗೆ? ಅರ್ಥ ಆಗಲಿಲ್ಲ. ನಾಗರಾಜ್ ಹಾಯ್. ಊಟ ಆಯ್ತಾ? ಹಾಂ, ನಮ್ದಾಯ್ತು ಊಟ, ನಿಮ್ದಾಯ್ತಾ? ಹ್ಮ್. ಏನೋ ಒಂದು ಟ್ರೈ ಮಾಡೋದು, ಸಿಕ್ಕರೂ ಸಿಗ್ಬೋದು. ಬೀರ್ಬಲ್ ಹಾಯ್. ಒಂದ್ಸರಿ ಟ್ರೈ ಮಾಡಿ, ಹೇಳಕ್ಕಾಗಲ್ಲ, ಲಕ್ ಕೈ ಹಿಡಿಬೋದಲ್ವಾ? ಅವಾಗ ನಾವು ಹೇಳ್ಕೋಬೋದು ನಮ್ಮ ಫ್ರೆಂಡ್ ಸರಿಗಮಪಾಗಿ ಹೋಗಿದ್ದಾರೆ ಅಂತೇಳಿ. Hi hi. Language ನಮ್ಮದು ಕನ್ನಡ ಲ್ಯಾಂಗ್ವೇಜು, ಹಿಂದಿ ಇಲ್ಲ. ತುಂಬಾ ಡಿಸ್ಟರ್ಬೆನ್ಸ್ ಅನಿಸ್ತಾ ಇದೆ ಅಲ್ಲ ಸೌಂಡು. Hi mass, hi. ಏನು ಸಂಡೇ ಸ್ಪೆಷಲ್? ಇವತ್ತು ರೊಟ್ಟಿ ಮತ್ತು ಹೆಸರುಕಾಳು ಪಲ್ಯ, ಪದಂಗಿ ಪಲ್ಯ ಮತ್ತು ಹೀರೆಕಾಯಿ ಸಾರು, ರೈಸ್, ಅನ್ನ ಸಾರು ರೊಟ್ಟಿ ಪಲ್ಯ ಇಷ್ಟೇ. ನೀವು ವೆಜ್ಜಾ? ನಾನು ನಾನ್ ವೆಜ್ಜು, ನಮ್ಮ ಹಸ್ಬೆಂಡ್ ವೆಜ್ಜು. ಹಾಗಾಗಿ ಅವ್ರು ತಿನ್ನಲ್ವಲ್ಲ, ಹಾಗಾಗಿ ಇಲ್ಲಿ ದೇವಸ್ಥಾನ ಇದೆ, ಹಾಗಾಗಿ ದೇವಸ್ಥಾನದಲ್ಲಿ ಮಾಡಲ್ಲ ನಾವು. ಅದಕ್ಕೋಸ್ಕರ ಎಲ್ಲಾದರೂ ಔಟ್ಸೈಡ್ ಹೋದಾಗ, ನಮ್ಮ ತಾಯಿ ಮನೆಗೆಲ್ಲ ಹೋದರೆ ಅವಾಗ ತಿಂತೇವೆ, ಅಲ್ಲಿವರೆಗೂ ಇಲ್ಲ. Hi hi.
ಓ ಹಾಗೆ. ಹ್ಞೂ, ಮತ್ತೆ ಏನು ಸಮಾಚಾರ ಎಲ್ಲರದು? ಪ್ರಭಾ ಅವರೇ, ನಾವು ಇದೇ ಎಂಟನೇ ತಾರೀಕು ನಮ್ಮ ಕೆರೂರು ಸಂತೆಗೆ ಹೋಗ್ತಾ ಇದ್ದೇವೆ. ನೀವು ಅವತ್ತು ಒಂಬತ್ತು ಗಂಟೆಗೆ, ಅಂದರೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಲೈವಿಗೆ ಜಾಯಿನ್ ಆಗಿ ನಮ್ಮ ಸಂತೆಯಲ್ಲಿ ಏನು ಸಿಗುತ್ತೆ ಮತ್ತು ನಮ್ಮ ಸಂತೆ ಯಾವುದಕ್ಕೆ ಫೇಮಸ್ಸು, ನಮ್ಮ ಊರ ಸಂತೆ ಅಂತೇಳಿ ನಾನು ಹೇಳ್ಕೊಡ್ತೇನೆ, ಅಲ್ಲಿ ತೋರಿಸ್ತೇನೆ ನಿಮಗೆ. ರಾಮಚಂದ್ರ ಹಾ ಶೆಟ್ಟಿ ಹಾಯ್. ದೊಡ್ಡವರು ಚಿಕ್ಕವರು ಅಂತ ಗೊತ್ತಿಲ್ಲ, ಹೆಸರಿಟ್ಟು ಕರಿತಾ ಇದ್ದೇನೆ, ಬೇಜಾರು ಮಾಡ್ಕೋಬೇಡಿ. ಆದಷ್ಟು ಜಾಸ್ತಿ ಜನ ಲೈವಿಗೆ ಜಾಯಿನ್ ಆಗಿ ಎಂಟನೇ ತಾರೀಕು. ಓಕೆ ಫ್ರೆಂಡ್ಸ್, ಮತ್ತೆ ನಾನು ನಿಮಗೆ ಮತ್ತೆ ಕಸ್ಟಮರ್ ಬಂದರು ಸ್ವಲ್ಪ ಆಮೇಲೆ ಮತ್ತೆ ನಾನು ಲೈವಿಗೆ ಜಾಯಿನ್ ಬರ್ತೇನೆ. Okay, bye.